Hi friends, welcome back to my channel. ನಾನಿವತ್ತು ಗೋಕುಲಾಷ್ಟಮಿ ಹಬ್ಬಕ್ಕೆ ಅವಲಕ್ಕಿಯಲ್ಲಿ ಒಂದು ಬರ್ಫಿ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡೋದು, ಏನೆಲ್ಲ ಐಟಮ್ ಬೇಕು ಅಂತ ನೋಡೋಣ ಬನ್ನಿ. ನಾನು 1 ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಸ್ವಲ್ಪ ಏಲಕ್ಕಿ ಪೌಡರ್ ತೊಗೊಂಡಿದ್ದೀನಿ, ಅವಲಕ್ಕಿ ಒಂದು 1/4 ಕಪ್ಪಷ್ಟು ತೊಳೆದು ಕ್ಲೀನ್ ಮಾಡಿಕೊಂಡು ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ 2 ತೆಂಗಿನಕಾಯಿ ಮೀಡಿಯಮ್ ಸೈಜ್ದು, ಅದ್ರ ಕೊಬ್ಬರಿ ತುರಿಯನ್ನು ತೊಗೊಂಡಿದ್ದೀನಿ. ಇವಾಗ ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಒಂದು ಸ್ಟೀಲ್ ಪ್ಯಾನ್ ತೊಗೊಂಡಿದ್ದೀನಿ, ಸ್ವಲ್ಪ ತಳ ಬಂದು ದಪ್ಪ ಇರೋವಂಥದ್ದು. ಅದರಲ್ಲಿ 1 ಕಪ್ಪಷ್ಟು ಬೆಲ್ಲ ಹಾಕ್ತಾಯಿದ್ದೀನಿ. ಈಗ ಅದು ಮುಳುಗುವಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಈ ಬೆಲ್ಲ ಫಸ್ಟ್ ಕರಗಬೇಕು. ಕರಗಿದಾಗ ಅದು ಕಸ ಇರುತ್ತಲ್ಲ, ಅದನ್ನು ನಾವು ಫಿಲ್ಟರ್ ಮಾಡ್ಕೊಂಡಿದ್ದಾದಮೇಲೆ ನಾವು ಬರ್ಫಿ ಮಾಡಬೇಕು. ಅಲ್ಲಿವರೆಗೂ ಕರ್ಗೋವರೆಗೂ ಹೀಗೆ ತಿರ್ಸ್ಕೊತಾ ಇರಬೇಕು. ನೋಡಿ, ಕಲಿಸ್ತಾ ಇದ್ರೇ ಗೊತ್ತಾಗುತ್ತೆ ಎಷ್ಟು ಕಸ ಬರ್ತಾಯಿದೆ ಅಂತ ನೋಡಿ. ಅದಕ್ಕೆ ನಾವು ಫಿಲ್ಟರ್ ಮಾಡ್ಕೋಬೇಕು ಇದನ್ನು. ನೋಡಿ, ಈಗ ಅದು ಕರಗಿದ್ದಾಗಿದೆ, ಫಿಲ್ಟರ್ ಮಾಡ್ಕೊಂಡು ಬರೋಣ. ನಾನಿಲ್ಲಿ ಫಿಲ್ಟರು ಒಂದು ಸ್ಟೀಲ್ ಪಾತ್ರೆ ಇಟ್ಕೊಂಡಿದ್ದೀನಿ. ಬಿಸಿ ಇದ್ದಾಗೆ ನಾವು ಫಿಲ್ಟರ್ ಮಾಡ್ಕೊಂಬಿಡಬೇಕು. ನೋಡಿ ಎಷ್ಟು ಕಸ ಇದೆ ಅಂತ ನಮಗೆ ಗೊತ್ತಾಗತ್ತೆ ಫಿಲ್ಟರ್ ಮಾಡಿದಾಗ. ಈಗ ಇದು ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಸ್ಟೀಲ್ ಪ್ಯಾನು. ಈ ಸ್ಟೀಲ್ ಪ್ಯಾನಲ್ಲಿ ಈಗ ನಾವು ಫಿಲ್ಟರ್ ಮಾಡ್ಕೊಂಡಿದ್ವಲ್ಲ ಬೆಲ್ಲದ ನೀರನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಒಂದು ಎಳೆ ಪಾಕ ಬರಬೇಕು, ತುಂಬ ಗಟ್ಟಿ ಪಾಕ ಅಲ್ಲ, ಎಳೆ ಪಾಕ. ಈಗ ಬಂದಿದೆ ನೋಡಿ. ಕೊಬ್ಬರಿನ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಸ್ವಲ್ಪ ಕೊಬ್ಬರಿನ ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿನ ಈಗಲೇ ಹಾಕ್ಕೊಂಡ್ಬಿಡ್ತೀನಿ. ಇವಾಗ ಸ್ವಲ್ಪ ಸ್ವಲ್ಪನೇ ಕಲಿಸ್ಕೋಬೇಕು. ಈ ಕೊಬ್ಬರಿಯಲ್ಲಿ ನೀರಂಶ ಭಾಳ ಇರುತ್ತಲ್ಲ, ಅದಕ್ಕೆ ಸ್ವಲ್ಪ ಇದು ಗಟ್ಟಿ ಆಗೋದು ಟೈಮ್ ತೊಗೊಳತ್ತೆ. ಸ್ವಲ್ಪ ಪೇಷನ್ಸಲ್ಲಿ ಕಮ್ಮಿ ಫ್ಲೇಮ್ ಇಟ್ಕೊಂಡು ನಿಧಾನಕ್ಕೆ ಮಾಡಿದ್ರೆ ಕೃಷ್ಣಾಷ್ಟಮಿಗೆ ಇದು ಒಳ್ಳೆ ಸ್ವೀಟ್ ಅಂತ ಹೇಳ್ಬೋದು. ಕೃಷ್ಣನಿಗೆ ಭಾಳ ಇಷ್ಟವಾದಂಥದ್ದು ಅವಲಕ್ಕಿ. ಅವಲಕ್ಕಿಯಲ್ಲಿ ಕೇಸರಿ ಬಾತ್ ಮಾಡ್ಬೋದು, ಅವಲಕ್ಕಿಯಲ್ಲಿ ಬರ್ಫಿ ಮಾಡ್ಬೋದು. ಈ ಅವಲಕ್ಕಿ ನೆಂದಿದೆಯಲ್ಲ, ಅದನ್ನು ಈ ಥರ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಈ ಸೌಟಲ್ಲಿ ಆಗಲಿಲ್ಲ ಅಂದರೆ ಕೈಯಲ್ಲಿ ಈ ಥರ ಮಾಡ್ಕೊಳ್ಳಿ. ನೆಂದಿರೋದ್ರಿಂದ ಬೇಗನೆ ನುಣ್ಣಗಾಗತ್ತೆ ಇದು ಅವಲಕ್ಕಿ. ಈಗ ಇದನ್ನು ಕೂಡ ನಾವು ಆ ಬೆಲ್ಲದ ಪಾಕ ಇತ್ತಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀವಿ. ಸ್ವಲ್ಪ ಸ್ವಲ್ಪನೇ ಕಲಿಸ್ಕೊತ ಬರಬೇಕು. ಈಗ ಅವಲಕ್ಕಿಯಲ್ಲೂ ಸ್ವಲ್ಪ ನೀರಂಶ ಇರೋದ್ರಿಂದ ಅದು ಗಟ್ಟಿ ಆಗೋದಕ್ಕೆ ಟೈಮ್ ತಗೊಳತ್ತೆ.
ನೋಡಿ, ಈ ಥರ ಕಲಿಸ್ಕೊತ ಬರಬೇಕು. ಕೃಷ್ಣಾಷ್ಟಮಿಗೆ ನಾವು ಅವಲಕ್ಕಿಯಲ್ಲಿ ಕೇಸರಿ ಬಾತು, ಸಜ್ಜಿಗೆ ಎಲ್ಲ ಮಾಡ್ತೀವಿ. ಕೃಷ್ಣನಿಗೆ ಇಷ್ಟವಾಗಿರುವಂಥ ಎಲ್ಲ ಸ್ವೀಟುಗಳು ಮಾಡ್ತೀವಿ. ನೋಡಿ, ಈ ಥರ ಕಲಿಸ್ಕೊತ ಬನ್ನಿ. ಇದು ಆಗಿದೆ ಅಂತ ಗೊತ್ತಾಗೋದು ನಾವು ಅದು ಬರ್ಫಿ ಹದ ಬರಬೇಕು ಅಂದರೆ ನೋಡ್ಕೋಬೇಕು. ಅಲ್ಲಿವರೆಗೂ ಒಂದು ತಟ್ಟೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಥರ ಸವರ್ಕೊಳ್ಳಿ. ತುಂಬ ತುಪ್ಪ ಹಾಕೋದಕ್ಕೆ ಹೋಗಬೇಡಿ, ಆಮೇಲೆ ಆ ಬರ್ಫಿ ಎಲ್ಲ ತುಪ್ಪದ್ದೇ ವಾಸನೆ ಬರ್ತಿರುತ್ತೆ. ಸ್ವಲ್ಪ ಹಾಕ್ಕೊಂಡ್ರೆ ಸಾಕು. ನೋಡಿ, ಈ ಥರ ಗಟ್ಟಿ ಆಗಿಬಿಡುತ್ತೆ, ಅದು ತಳ ಅಂಟೋದಿಲ್ಲ. ಬರ್ಫಿ ಮಾಡ್ತೀವಲ್ಲ ಅದು ತಳ ಅಂಟೋದಿಲ್ಲ. ಆವಾಗ ಅದು ಬರ್ಫಿ ಅದಕ್ಕೆ ಬಂದಿದೆ ಅಂತ ಗೊತ್ತಾಗತ್ತೆ. ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡ್ತಾ ಇರಿ, ಗೊತ್ತಾಗತ್ತೆ ನಿಮಗೆ. ಈ ಥರ ಕಲಿಸ್ಕೊತ ಬನ್ನಿ. ನೋಡಿ, ಈಗ ಗಟ್ಟಿ ಬರ್ತಾ ಇದೆ. ನೋಡಿ, ಇನ್ನು ಸ್ವಲ್ಪ ಬರಬೇಕು. ನೀವು ಬೇಕು ಅಂದರೆ ಇದಕ್ಕೆ ದ್ರಾಕ್ಷಿ, ಗೋಡಂಬಿನೂ ಹಾಕ್ಕೋಬೋದು. ಡ್ರೈ ಫ್ರೂಟ್ಸ್ ಏನಾದರೂ ಇಷ್ಟ ಇದ್ದರೆ ಬಾದಾಮಿನೂ ಹಾಕ್ಕೋಬೋದು. ನೋಡಿ, ಈ ಥರ ತಿರುಗಿಸಿದ್ರೆ ಉಂಡೆ ಹದಕ್ಕೆ ಬರಬೇಕಾಗಿದೆ ಇದು. ಈಗ ತೆಗೆದು ಪ್ಲೇಟ್ಗೆ ಹಾಕ್ಕೊತಾ ಇದ್ದೀನಿ. ನಾವು ಬಿಸಿ ಇದ್ದಾಗೇ ಇದು ಕಲಿಸ್ಕೊಂಡು ಒಂದು ಪ್ಲೇಟ್ಗೆ ಹಾಕ್ಕೊಂಬಿಡ್ಬೇಕು. ನೋಡಿ, ಈ ಥರ ಒಂದು ಸ್ಪೂನಲ್ಲಿ ಎಲ್ಲ ಈಕ್ವಲ್ಲಾಗಿ ಈ ಥರ ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಕಲರ್ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಬರ್ಫಿ ಕಲರ್. ಬೆಲ್ಲದಲ್ಲಿ ಮಾಡೋದು ತುಂಬಾ ಒಳ್ಳೆಯದು, ಶ್ರೇಷ್ಠ ಕೂಡ. ಸಕ್ಕರೆ ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ ಸಕ್ಕರೆಯಲ್ಲಿ ಮಾಡುವಂಥದ್ದು. ಬೆಲ್ಲನೇ ಯೂಸ್ ಮಾಡಿ ಭಾಳ ಒಳ್ಳೆಯದು. ನೋಡಿ, ಇದೆ ಅದು ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾಗೋದು ನೋಡಿಕೊಂಡು ನಾವು ಚಾಕುವಲ್ಲಿ ಈ ಥರ ಯಾವ ಶೇಪ್ ಬೇಕೋ ಆ ಶೇಪ್ ಕಟ್ ಮಾಡ್ಕೋಬೇಕು. ತುಂಬ ತಣ್ಣಗಾಗ್ಬಿಟ್ರೆ ಕಟ್ ಮಾಡೋದು ಕಷ್ಟ. ಸ್ವಲ್ಪ ತಣ್ಣಗಾಗೋದು ನೋಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಈ ಥರ ಶೇಪ್ ಮಾಡ್ಕೊಂಡು ಕಟ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಬಿಡೋಣ. ಈಗ ನೋಡಿ, ಆರಿದೆ. ನೋಡಿ, ಈ ಥರ ತೆಗಿಯೋಕ್ಕೆ ಹೋದಾಗ ಎಷ್ಟು ಚೆನ್ನಾಗಿ ಬರುತ್ತೆ. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಈ ಬರ್ಫಿ ಅಂದರೆ. ಕೃಷ್ಣಾಷ್ಟಮಿಗೆ ಉಂಡೆ ಬರ್ಫಿ ಅಂದರೆ ಮಕ್ಳಿಗೆ ತುಂಬಾ ಇಷ್ಟ. ಈ ಥರ ಎಲ್ಲ ಕಟ್ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ತೆಗಿಯೋದು ಕಷ್ಟ ಇಲ್ಲ. ಅಷ್ಟು ಒಳಗಡೆ ಎಷ್ಟು ಸಾಫ್ಟಾಗಿದೆ ಅಂದರೆ ತಿಂತಾಯಿದ್ರೆ ಮತ್ತೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ. ನೋಡಿ, ಎಷ್ಟು ಸಾಫ್ಟಾಗಿದೆ ಒಳಗಡೆ, ಹೊರಗಡೆ ಎಷ್ಟು ಚೆನ್ನಾಗಿದೆ. ಕಲರು ತುಂಬ ಚೆನ್ನಾಗಿದೆ, ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಫ್ರೆಂಡ್ಸ್, ನಾನಿವತ್ತು ಮಾಡಿರುವಂಥ ಈ ಅವಲಕ್ಕಿ ಬರ್ಫಿ ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ರಿಪ್ಲೈ ಹಾಕೋದು ಮರಿಬೇಡಿ. Thank you.